ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ತಡಸ ಗ್ರಾಮದಲ್ಲಿ ಬಿಜೆಪಿ ಪ್ರಚಾರ ಸಭೆ ನಡೆಸಿತು. ಈ ಸಂದರ್ಭದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ರಾಜ್ಯ ಮಹಿಳಾ ಮೋರ್ಚಾದ ಡಾಕ್ಟರ್ ಶೋಭಾ ನಿಸ್ಸೀಮಗೌಡ್ರು, ಮುಖಂಡರಾದ ಶಿವಾನಂದ ಮ್ಯಾಗೇರಿ, ತಿಪ್ಪಣ್ಣ, ಶ್ರೀಕಾಂತ್ ದುಂಡಿಗೌಡ್ರ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಕಾರ್ಯಕರ್ತರನ್ನು ಉದ್ದೇಶಿಸಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ
ಕರ್ನಾಟಕ ರಾಜ್ಯಕ್ಕೆ ಅದೇ ರೀತಿ
ಕಾರ್ಯಕರ್ತರನ್ನು ಉದ್ದೇಶಿಸಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಪ್ರಧಾನಿ narendra modi ಅವರು ಹತ್ತು ವರ್ಷದ ಆಡಳಿತದಲ್ಲಿ ಭ್ರಷ್ಟಾಚಾರ ಮುಕ್ತ ಆಡಳಿತ ನಡೆಸಿ ದೇಶದಲ್ಲಿ ಪರಿವರ್ತನೆ ತಂದಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಹತ್ತು ತಿಂಗಳಾಗಿದ್ದು, ಇಡೀ ಆಡಳಿತ ವ್ಯವಸ್ಥೆ ಕುಸಿದು ಬಿದ್ದಿದೆ. ಗಂಗಾ ಕಲ್ಯಾಣ ಯೋಜನೆ ಅನುಷ್ಠಾನ ಆಗುತ್ತಿಲ್ಲ. ಯಶಸ್ವಿನಿ, ವಿದ್ಯಾನಿಧಿ ಯೋಜನೆಗಳು ಸ್ಥಗಿತಗೊಂಡಿವೆ. ಗೃಹಲಕ್ಷ್ಮಿ ಯೋಜನೆ ಕೇವಲ ಮೂವತ್ತರಷ್ಟು ಮಹಿಳೆಯರಿಗೆ ಮಾತ್ರ ಸಿಕ್ಕಿದೆ ಎಂದು ಹೇಳಿದರು.
ಸ್ನೇಹಿತರಿದ್ದರು ಬೊಮ್ಮಾಯಿ ಮುಖ್ಯಮಂತ್ರಿ ಆಗೋಕ್ಕಿಂತ ಮೊದಲ ಅವಾಗ ರಸ್ತೆ ಹಾಕ್ಸಿದ್ವಿ. ಆದ್ರೆ ಇವತ್ತು ಒಂದು ಒಂದು ಕಿಲೋಮೀಟರ್ ಒಂದು ಹಿಡಿ ಮಣ್ಣು ಹಾಕುವ ಯೋಗ್ಯತೆ ಇಲ್ಲ ಇವರಿಗೆ. ಯಾಕಂದ್ರೆ ಗ್ಯಾರಂಟಿ ಹೆಸರಿನೊಳಗೆಲ್ಲ ಲೂಟ್ ಮಾಡ್ತಾ ಇದ್ದಾರೆ. ಆದ್ರೆ ಭಾರತೀಯ ಜನತಾ ಪಾರ್ಟಿ, narendra modi ಸರ್ಕಾರ ಯಾವುದನ್ನ ಹೇಳಿಲ್ಲೋ ಅದನ್ನು ಮಾಡಿದೆ, ಯಾವುದನ್ನ ಹೇಳಿದೆ ಅಂತೂ ಒಂದು ಬಿಟ್ಟಿಲ್ಲ. ನಾವ್ ಹೇಳಿದ್ವಿ, ನಮ್ಮ ಬಗ್ಗೆ ಏನ್ ಹೇಳ್ತಾ ಇದ್ರು ಇವ್ರ ಮ್ಯಾನಿಫೆಸ್ಟೋದೊಳಗೆ ಪ್ರತಿ ಸರ್ತೆ ರಾಮ ಮಂದಿರ್ ಬರೀತಾರ, ಪ್ರತಿ ಸರ್ತೆ ಆರ್ಟಿಕಲ್ ತ್ರೀ ಸೆವೆಂಟಿ ಬರೀತಾರ.